ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ ಸ್ನೇಹಿತರೆ? ಬಾಬಾರವರನ್ನ ಆರಾಧನೆ ಮಾಡ್ತಾ ಇದ್ರು, ಹಾಗೆ ಬಾಬಾರವರ ಮೇಲೆ ನಂಬಿಕೆಯನ್ನ ಕಳ್ಕೊಂಡ್ರು. ಹಾಗೆ ಯಾವ ದೇವರನ್ನ ಪೂಜೆ ಮಾಡಿದ್ರೆ ಏನು ಪ್ರಯೋಜನ, ಜೀವನ ಇಷ್ಟೇ, ನನ್ನ ಹಣೆ ಬರಹನೇ ಇಷ್ಟೇ, ಯಾವುದೇ ರೀತಿ ನನಗೆ ಒಳ್ಳೇದಾಗೋದಿಲ್ಲ ಅಂತ ಹೇಳಿದ್ರು. ಬಾಬಾರವರನ್ನ ಪೂಜಿಸ್ತಾ ಇದ್ದವರು ಬಾಬಾರವರ ಮೂರ್ತಿಯನ್ನ ಒಂದು ಗಂಟು ಕಟ್ಟಿ ಮೇಲಿಟ್ಬಿಟ್ರು ಸ್ನೇಹಿತರೆ. ನಂತರ ಅವ್ರ ಜೀವನ ಹಾಗೆ ಸಾಗ್ತಾ ಇತ್ತು. ಏನೋ ಒಂದು ಖಿನ್ನತೆ ಆವರಿಸಿತ್ತು. ಹಾಗೆ ಅವ್ರ ಯಜಮಾನರಿಗೆ ತುಂಬಾ ಹುಷಾರಿರ್ಲಿಲ್ಲ. ಜೀವನದಲ್ಲಿ ಇವರು ಕೂಡ ಭರವಸೆ ಕಳ್ಕೊಂಡಿದ್ರು, ಹಾಗೆ ಅವ್ರ ಮನೆಯವರು ಕೂಡ ಭರವಸೆ ಕಳ್ಕೊಂಡಿದ್ರು ಸಂಪೂರ್ಣವಾಗಿ. ಇದು ಸತ್ಯ ಘಟನೆ ಸ್ನೇಹಿತರೆ. ಇವತ್ತು ಅವರಾಗಿ ಫೋನ್ ಮಾಡಿ ಈ ವಿಚಾರವನ್ನ ತಿಳಿಸಿದ್ದನ್ನ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಬಾಬಾರವರ ಪವಾಡ ಮಹಿಮೆ ಎಷ್ಟರ ಮಟ್ಟಿಗಿರುತ್ತೆ, ಅವರನ್ನ ನಂಬಿದ ಭಕ್ತರ ಮೇಲೆ ಅವರ ಪ್ರೀತಿ, ಕರುಣೆ, ದಯೆ ಎಷ್ಟರ ಮಟ್ಟಿಗೆ ಇರುತ್ತೆ ಅನ್ನೋದಕ್ಕೆ ಇವರು ಜೀವಂತ ಸಾಕ್ಷಿಯಾಗಿದ್ದಾರೆ ಸ್ನೇಹಿತರೆ. ಕರುಣಾಮಯ, ದಯಾಮಯ, ಪ್ರೇಮಮಯಿ ಸಾಯಿಯಾಗಿದ್ದಾರೆ ಸ್ನೇಹಿತರೆ. ಅವರನ್ನ ಒಂದು ಸಾರಿ ನಾವು ನಂಬಿ ನಡೆಯಕ್ಕೆ ಶುರು ಮಾಡಿದ್ವಿ ಅಂದ್ರೆ, ನಾವು ಅವರ ಕೈಯನ್ನ ಬಿಟ್ಟರು ಕೂಡ, ಬಿಡ್ತೀವಿ ಅಂದ್ರೂ ಕೂಡ ಬಾಬಾರವರು ನಮ್ಮ ಹಿಡಿದ ಕೈಯನ್ನ ಎಂದಿಗೂ ಬಿಡೋದಿಲ್ಲ ಸ್ನೇಹಿತರೆ. ಅದಕ್ಕೆ ಹೇಳೋದು ಗುರುವನ್ನ ಕರುಣಾಮಯ, ಪ್ರೇಮಮಯ, ದಯಾಮಯ ಅಂತ ಹೇಳಿ ಅಲ್ವಾ ಸ್ನೇಹಿತರೆ? ಹಿಂದೆ ಇವರು ಬಾಬಾರವರ ಆರಾಧನೆ ಮಾಡ್ತಿದ್ರು, ಪೂಜೆಯನ್ನ ಮಾಡ್ತಿದ್ರು. ಮನುಷ್ಯರು ಅಂದಮೇಲೆ ಸುಖ ದುಃಖಗಳು ನಮಗೆ ಸರಿಸಮಾನವಾಗಿ ಸಿಗ್ತವೆ, ಅವು ಕೂಡ ನಮ್ಮ ಕರ್ಮಕ್ಕನುಸಾರವಾಗಿ ಅಲ್ವಾ ಸ್ನೇಹಿತರೆ? ಹಾಗಾಗಿ ಇವರ ಜೀವನದಲ್ಲೂ ಎಲ್ಲ ಇದ್ದು ಕೂಡ ಜೀವನದಲ್ಲಿ ಏನೋ ಕಳ್ಕೊಂಡಿರೋ ರೀತಿಯಲ್ಲಿ ಖಿನ್ನತೆ ಕಾಡ್ತಾ ಇತ್ತು. ಯಾಕಂದ್ರೆ ಇವ್ರ ಮನೆಯವರಿಗೆ ಆರೋಗ್ಯ ಸರಿ ಇರಲಿಲ್ಲ, ಹಾಗೆ ಇವರಿಗೂ ಕೂಡ ಯಾವುದೋ ರೀತಿಯ ಹಿಂಸೆ ಬಾಧಿಸ್ತಾ ಇತ್ತು ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಇವರ ಸಂಸಾರ ಜೀವನ ಅಷ್ಟಕ್ಕಷ್ಟೇ ಇತ್ತು. ಬಾಬಾರವರನ್ನ ಇವರು ಬಹಳ ವರ್ಷಗಳ ಹಿಂದೆ ಪೂಜಿಸ್ತಾ ಇದ್ರು. ಆದ್ರೆ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಾಗಿರ್ಬೋದು, ನಿರಾಸೆಗಳಾಗಿರ್ಬೋದು, ಮನುಷ್ಯನಿಗೆ ಕೆಲವು ಬಾರಿ ಜಿಗುಪ್ಸೆಯನ್ನ ತರಿಸ್ತವೆ ಅಲ್ವಾ? ಹಾಗೆ ಭರವಸೆಯನ್ನ ಕಳ್ಕೊಳ್ಳೋ ಹಾಗೆ ಮಾಡಿಕೊಂಡು ತಮ್ಮ ಮೇಲೆ ಭರವಸೆ ಕಳ್ಕೊಳ್ಳೋದ್ರ ಜೊತೆಗೆ ಭಗವಂತನ ಮೇಲೆ, ತಾವು ನಂಬಿದ ಗುರುವಿನ ಮೇಲೆ ಭರವಸೆಯನ್ನ ಕಳ್ಕೊಂಡ್ಬಿಡ್ತಾರೆ ಸ್ನೇಹಿತರೆ. ಇಂತಹ ಸಂದರ್ಭದಲ್ಲಿ ನಾವೇ ಆಗ್ಲಿ ಇನ್ನೊಬ್ರೇ ಆಗ್ಲಿ ಸೋತ್ ಬಿಡ್ತೀವಿ. ಜೀವನದಲ್ಲಿ ನಾವು ಸೋಲನ್ನ ಒಪ್ಕೊಂಡು ಎಷ್ಟಿದ್ರು ಇದೇ ಬದುಕೆ, ಹೇಗಿದ್ರು ನಮ್ಮ ಜೀವನ ಇದೆ, ನಮ್ಮ ಹಣೆ ಬರಹದಲ್ಲಿ ಇದೇ ಇದೆ, ಕಷ್ಟ ದುಃಖ ಸಮಸ್ಯೆಗಳ ಜೊತೆಗೆ ನಮ್ಮ ಜೀವನ ಸಾಗಿಸೋದೇ ನಮ್ಮ ಜೀವನ ಅಂತ ಹೇಳಿ ನಾವು ಒಪ್ಕೊಂಡು ಯಾವುದೇ ರೀತಿ ನಮ್ಮ ಜೀವನ ಬದಲಾವಣೆಯನ್ನ ಕಾಣೋದಿಲ್ಲ. ಎಷ್ಟಿದ್ರು ನಮ್ಮ ಜೀವನ ಇಷ್ಟೇ, ಎಷ್ಟು ದೇವರನ್ನ ಪೂಜೆ ಮಾಡಿದ್ರು ಅಷ್ಟೇ, ಎಷ್ಟು ಗುರುಗಳ ಆರಾಧನೆಯನ್ನ ಮಾಡಿದ್ರು ಅಷ್ಟೇ, ಎಷ್ಟು ಪೂಜೆ ಮಾಡಿದ್ರು ಅಷ್ಟೇ, ಎಷ್ಟು ವ್ರತ ಮಾಡಿದ್ರು ಅಷ್ಟೇ, ಎಷ್ಟು ನಾಮಸ್ಮರಣೆ ಮಾಡಿದ್ರು ಅಷ್ಟೇ, ನಮ್ಮ ಜೀವನ ಅಂತೂ ಬದಲಾಗೋದಿಲ್ಲ ಅಂತೇಳಿ ಕೆಲವೊಂದ್ಸಾರಿ ನಾವು ನಮ್ಮನ್ನೇ ಬಲವಂತವಾಗಿ ಈ ರೀತಿ ಒಪ್ಪಿಸಿ ಭರವಸೆಯನ್ನ ಕಳ್ಕೊಂಡು ಹಿಂದೆ ಸರಿತೀವಿ. ಅದೇ ರೀತಿ ಇವರು ಕೂಡ ಬಾಬಾರವರನ್ನ ಹಿಂದೆ ಪೂಜಿಸ್ತಾ ಇದ್ರು. ಅಲ್ಲಿರುವ ಅನೇಕ ರೀತಿಯ ಕಷ್ಟಗಳು, ಸೋಲುಗಳು ಇವರನ್ನ ಅದೇ ರೀತಿ ಭರವಸೆ ಕಳ್ಕೊಳ್ಳೋ ಹಾಗೆ ಮಾಡ್ತು. ಅದರಿಂದ ಇವರು ಕೂಡ ಏನಿಟ್ಟು ಪೂಜೆ ಮಾಡ್ತಿದ್ರಲ್ಲ ಆ ಮೂರ್ತಿನ ಒಂದು ಚೀಲದಲ್ಲಿ ಹಾಕಿ ಗಂಟು ಕಟ್ಟಿ ಅದನ್ನ ಮೇಲೆ ಎತ್ತಿಟ್ಬಿಟ್ರು ಸ್ನೇಹಿತರೆ. ಹಾಗಂತ ಇವ್ರ ಜೀವನ ಏನ್ ಬದಲಾಗ್ಲಿಲ್ಲ, ಹಿಂದೆ ಹೇಗಿತ್ತೋ ಅದೇ ರೀತಿ ಈಗೂ ಕೂಡ ಅದೇ ರೀತಿ ಇತ್ತು. ಇಂತಹ ಸಂದರ್ಭದಲ್ಲಿ ಇವರು ಭರವಸೆ ಕಳ್ಕೊಂಡಂತ ಸಂದರ್ಭದಲ್ಲಿ ಇವರ ಜೀವನದಲ್ಲಿ ಅತ್ಯಂತ ಕಷ್ಟದ ದಿನಗಳು, ಸಮಸ್ಯೆಯ ದಿನಗಳು, ಇನ್ನೇನ್ ಜೀವನನೇ ಬೇಡಪ್ಪ, ಸತ್ತೇ ಹೋಗ್ಬಿಡೋಣ ಅನ್ನೋಂತಹ ದಿನಗಳಲ್ಲಿ ಈ ವಿಡಿಯೋಗಳು ಅವರಿಗೆ ಪ್ರೇರಣೆ ಆದ್ವಂತೆ ಸ್ನೇಹಿತರೆ. ಈ ವಿಡಿಯೋಗಳನ್ನ ಒಂದು ದಿನ ನೋಡಿ ಮತ್ತೊಂದು ಸಾರಿ ಬಾಬಾರವರಲ್ಲಿ ಭರವಸೆ ಇಟ್ಟು ಅವ್ರ ಮೇಲೂ ಕೂಡ ಒಂದು ಭರವಸೆಯನ್ನ ಇಟ್ಕೊಂಡು ಏನು ಕಟ್ಟಿ ಇಟ್ಟಿದ್ರಲ್ಲ ಆ ಚೀಲವನ್ನ ಬಿಚ್ಚಿ ಮತ್ತೊಮ್ಮೆ ಬಾಬಾರವರನ್ನ ಹೊರಗೆ ತೆಗೆದು ಅದನ್ನು ಪೂಜೆ ಮಾಡ್ಲಿಕ್ಕೆ ಶುರು ಮಾಡಿದ್ರಂತೆ.
ಆಗ ಇವರ ಜೀವನದಲ್ಲಿ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ನೀವು ಹೇಗೆ ಹೇಳಿದಿರಲ್ಲೋ ಅದೇ ರೀತಿ ವಿಶ್ವಾಸದಿಂದ ನಾನು ಬಾಬಾರವರನ್ನ ಪೂಜಿಸಲಿಕ್ಕೆ ಶುರು ಮಾಡಿದೆ, ಯಾಚನೆಯನ್ನು ಮಾಡಲಿಕ್ಕೆ ಶುರು ಮಾಡಿದೆ. ಮೊದಲನೇದು ನಾನು 9 ಗುರುವಾರಗಳ ವ್ರತವನ್ನು ಮಾಡಲಿಕ್ಕೆ ಶುರು ಮಾಡಿದೆ. 9 ಗುರುವಾರಗಳ ವ್ರತ ಆಗ್ತಿದ್ದಂಗೆ ನನ್ನ ಜೀವನದಲ್ಲಿ ಒಂದು ಪವಾಡವೇ ನಡೆದ್ಬಿಡ್ತು. ನಮ್ಮ ಮನೆಯವರಿಗೆ ಏನು ತುಂಬ ಹುಷಾರಿರಲಿಲ್ಲ, ಅವರು ಹುಷಾರಾದರು. ಅವರ ಆರೋಗ್ಯ ಸಂಪೂರ್ಣವಾಗಿ ಸುಧಾರಿಸಿತ್ತು. ಅವರು ಮಾಸ್ಟರ್ ಆಗಿರೋದ್ರಿಂದ ಮತ್ತೆ ಅವರು ಆರಾಮಾಗಿ ಪಾಠಗಳನ್ನು ಮಾಡಲಿಕ್ಕೆ ಶುರು ಮಾಡಿದರು. ತಮ್ಮ ಜೀವನದಲ್ಲಿ ತಾವು ಭರವಸೆಯನ್ನು ಕಳ್ಕೊಂಡು ಖಿನ್ನತೆಗೆ ಜಾರ್ಬಿಟ್ಟಿದ್ರು. ಅಂತಹ ಮನುಷ್ಯ ಬಾಬಾರವರನ್ನ ನಾನು ಯಾವಾಗ ಪೂಜೆ ಮಾಡಲಿಕ್ಕೆ ಶುರು ಮಾಡಿದೆ, 9 ಗುರುವಾರದೊಳಗೆ ಅವರು ಸಂಪೂರ್ಣವಾಗಿ ಹುಷಾರಾಗೋದ್ರ ಜೊತೆಗೆ ಅವರು ಕೂಡ ತಮ್ಮ ಮೇಲೆ ಭರವಸೆಯನ್ನು ಹೊಂದಿದ್ರು. ಅದ್ರ ಜೊತೆಗೆ ನಾನು ಬಾಬಾರವರನ್ನ ಪೂಜೆ ಮಾಡ್ತಿದ್ದೆ, ಈಗ ನನಗಿಂತ ಹೆಚ್ಚಾಗಿ ಅವರೇ ಬಾಬಾರವರನ್ನ ನಂಬ್ತಾ ಇದ್ದಾರೆ. ಅವರಿಗೆ ಒಂದು ಕಿಡ್ನಿ ಇಲ್ಲ, ಒಂದೇ ಕಿಡ್ನಿ ಇದೆ, ಆದರೂ ಕೂಡ ಭರವಸೆ ಕಳ್ಕೊಂಡಿಲ್ಲ. ನಾನು ಕೂಡ ಹಾಗೆ ಹೇಳ್ತಾ ಇರ್ತೀನಿ, ಬಾಬಾ ಇದ್ದಾರೆ ನಮ್ಮ ಜೊತೆಗೆ, ಖಂಡಿತ ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಜೀವನದಲ್ಲಿ ಒಳ್ಳೇದು ಮಾಡೇ ಮಾಡ್ತಾರೆ ಅನ್ನೋ ಭರವಸೆಯಲ್ಲಿ ಧೈರ್ಯ ತುಂಬ್ತಾ ಇದ್ದೀನಿ. ಅವರು ಕೂಡ ಅದೇ ಭರವಸೆಯಲ್ಲೇ ಸಾಕ್ತಾ ಇದ್ದಾರೆ. ಹೀಗೆ ಒಂದ್ಸರಿ ಶಾಲೆಯಲ್ಲಿ ಎಲ್ಲ ಮಾಸ್ಟರ್ಗಳು ಟ್ರಿಪ್ ಹೋಗಿದ್ರಂತೆ. ಉದಾಹರಣೆ ಸ್ನೇಹಿತರೆ, ಅವರಿಗೇನು ಒಂದು ಕಿಡ್ನಿ ಇಲ್ಲ, ಅವರೇನು 950 ಮೆಟ್ಲು ಹತ್ತಕ್ಕೆ ಸಾಧ್ಯನಾ ಅವರಿಗೆ ಅಂತ ಹೇಳಿ ಸುತ್ತಮುತ್ತ ಸಹಪಾಠಿಗಳಾದ ಮೇಷ್ಟ್ರುಗಳು, ಟೀಚರ್ಗಳು ಅವರನ್ನ ಹಂಗಿಸಿದ ರೀತಿಯಲ್ಲಿ ಮಾತಾಡ್ಕೊಳ್ತಾ ಇದ್ರಂತೆ. ಸಂದರ್ಭದಲ್ಲಿ ಟೂರ್ ಹೋಗ್ಬೇಕಾದ್ರೆ ಅವ್ರ ಜೊತೆಗೆ ಬಾಬಾರವರ ಪ್ರಸಾದ ಕೊಟ್ಟೆ ಕಳಿಸಿದ್ರಂತೆ, ಉದಿ ಪ್ರಸಾದವನ್ನ ಕೊಟ್ಟೆ ಕಳಿಸಿದ್ರಂತೆ. ಇವರಿಗೆ ಅವರೆಲ್ಲ ಹಂಗಿಸ್ತಿದ್ದಂಗೆ ಒಂದು ರೀತಿಲಿ ಏನೋ ಒಂಥರ ಬೇಜಾರಾಯ್ತು. ಆ ಕ್ಷಣ ಅವ್ರು ಬೇಜಾರಾಗ್ಲಿಲ್ಲ, ನನ್ನ ಜೊತೆ ಬಾಬಾ ಇದ್ದಾರೆ, ಯಾಕೆ ನಾನು ಪ್ರಯತ್ನ ಪಡಬಾರ್ದು ಅಂತ ಹೇಳಿ ಬಾಬಾರವರ ಉದಿಯನ್ನ ಹಣೆಗೆ ಧಾರಣೆ ಮಾಡ್ಕೊಂಡ್ರು. ಒಂದ್ ಸ್ವಲ್ಪ ನೀರಲ್ಲಿ ಬೆರೆಸಿ ಕುಡಿದು ಮೆಟ್ಲನ್ನ ಹತ್ತಿದ್ರಂತೆ. ಎಲ್ಲ ಟೀಚರ್ಸ್ಗಳಿಗಿಂತ ಮೊದಲು 950 ಮೆಟ್ಟಿಲುಗಳನ್ನ ಇವರೇ ಹತ್ತಿದ್ರಂತೆ ಸ್ನೇಹಿತರು. ಯಾವುದೇ ರೀತಿ ಆಯಾಸನೇ ಆಗ್ಲಿಲ್ಲಂತೆ. ಬಾಬಾರವರೇ ಜೊತೆಗೆ ನಿಂತು ಕೈ ಹಿಡಿದು ಮೆಟ್ಟಿಲನ್ನ ಹತ್ತಿಸುವ ರೀತಿಯಲ್ಲಿ ಇವರಿಗೆ ಅನುಭವ ಆಯ್ತಂತೆ. ಇದಕ್ಕಿಂತ ಇನ್ನೇನು ಉದಾಹರಣೆ ಬೇಕು ಹೇಳ್ರಿ? ನಂಬಿಕೆ ಅನ್ನೋದು, ನಮ್ಮ ವಿಶ್ವಾಸ ಅನ್ನೋದು ಆ ಗುರುವಿನ ಮೇಲೆ ದೃಢವಾದ ಮನಸ್ಥಿತಿಯೊಂದಿಗೆ ಶರಣಾದ್ರೆ, ಸಮರ್ಪಣೆಯಾದ್ರೆ ನಾವು ಜೀವನದಲ್ಲಿ ಹೇಗಿದ್ದೀವಿ, ಎಲ್ಲಿದ್ದೀವಿ ಅನ್ನೋದು ವಿಷಯಕ್ಕೆ ಬರೋದಿಲ್ಲ. ನಮ್ಮಿಂದ ಯಾವ ರೀತಿ ಸಾಧನೆಗಳಾಗ್ತವೆ ಅನ್ನೋದು ಮಾತ್ರ ವಿಷಯಕ್ಕೆ ಬರುತ್ತೆ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ರಿ. ಈ ರೀತಿಯಾಗಿ ಅವರ ಜೀವನದಲ್ಲಿ ಹಂತ ಹಂತವಾಗಿ ಬದಲಾವಣೆ ಆಗಿದೆ ಅಂತೆ. ಅವ್ರ ಮನೆಯವರೀಗ ತುಂಬಾ ಪೂರ್ತಿಯಾಗಿ ಹುಷಾರಾಗಿದ್ದಾರಂತೆ. ಹಾಗೆ ಅವ್ರ ಮನೆಯಲ್ಲಿ ಕೂಡ ಈಗ ಪರಿಸ್ಥಿತಿಗಳು ತುಂಬಾನೇ ಸುಧಾರಿಸಿವೆ ಅಂತೆ. ಫೋನ್ ಮಾಡಿದ್ರಲ್ಲ, ಅವರು ಕೂಡ ಹೇಳ್ತಾ ಇದ್ರು, ನನಗೆ ಭರವಸೆನೇ ಕಳ್ಕೊಂಡ್ಬಿಟ್ಟಿದ್ದೆ ಜೀವನದಲ್ಲಿ, ಇಷ್ಟೇ ನನ್ನ ಜೀವನ ಮುಗೀತು, ಇದನ್ನೇ ಒಪ್ಕೊಂಡು ಒಂದಲ್ಲ ಒಂದಿನ ಸಾಯೋದೇ ಬಿಡು ಅಂತ ಹೇಳಿ ನಾನು ಅನ್ಕೊಂಡಂತ ಸಮಯದಲ್ಲೇ ನಿಮ್ಮ ವಿಡಿಯೋ ಸಿಕ್ಕಿದ್ದು, ಬಾಬಾರವರ ಪ್ರೇರಣೆ ಸಿಕ್ಕಿದ್ದು, ನೀವೇ ನಮಗೆ ಬಾಬಾ ಇದ್ದ ಹಾಗೆ ಅಂದ್ರು. ಸ್ನೇಹಿತರೆ, ಬಾಬಾರವರಿಗೆ ಹೋಲಿಸ್ಬೇಡ್ರಿ. ನಾನು ಒಂದು ಮಾರ್ಗದರ್ಶನ ಮಾಡೋ ಒಂದು ಕಣ ಅಷ್ಟೇ, ಅವರ ಅಂಶದ ಒಂದು ಕಣ ಆಗಿದ್ದೀನಿ ಅಷ್ಟೇ, ಅವರೇ ನಾನಲ್ಲ. ಆ ಸರ್ವವ್ಯಾಪಿ ವಿಶ್ವಗುರು ಬ್ರಹ್ಮಾಂಡವೇ ಆಗಿರುವ ಈ ಸೃಷ್ಟಿಯೇ ಆಗಿರುವ ಅವರೇ ನಾವು ಅಂತ ಹೇಳ್ಕೊಳ್ಳೋಷ್ಟು ದೊಡ್ಡೋರು ನಾವಲ್ಲ ಅಲ್ವಾ ಸ್ನೇಹಿತರೆ? ಅವರ ಅಂಶ ನಾವಷ್ಟೇ, ಒಂದು ಕಣ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೆಟ್ಟದೂ ಇರುತ್ತೆ, ಒಳ್ಳೆಯದು ಇರುತ್ತೆ. ಕೆಲವೊಂದ್ಸರಿ ಮನುಷ್ಯನ ಪರಿಸ್ಥಿತಿಗಳು, ಸಂದರ್ಭಗಳು ಆತನನ್ನ ಕೆಟ್ಟವನಾಗಿ ಮಾಡ್ಬಿಡುತ್ತೆ. ಕೆಲವೊಂದ್ಸರಿ ಅದಕ್ಕೆ ತಕ್ಕ ಹಾಗೆ ನಾವು ಬದಲಾವಣೆಯನ್ನ ಮಾಡ್ಕೊಳ್ತೀವಿ ಅನ್ನೋ ಸಂದರ್ಭದಲ್ಲಿ ನಾವು ಗುರುವಿಗೆ ಶರಣಾದಾಗ ಆ ಗುರುವು ಕೈ ಹಿಡಿದು ನಮ್ಮನ್ನ ಮತ್ತೆ ಒಬ್ಬ ಒಳ್ಳೆಯ ವ್ಯಕ್ತಿತ್ವದ ಮನುಷ್ಯನಾಗಿ ರೂಪಿಸಿಕೊಡುವ ಕೆಲಸವನ್ನ ಗುರು ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಬಾಬಾರವರನ್ನ ಪೂಜಿಸ್ತಾ ಇದ್ದೀವಿ, ಅದೇ ರೀತಿ ನಮಗೆ ಒಳ್ಳೇದಾಗಿಲ್ಲ ಅನ್ನುವ ಭರವಸೆ ಕಳ್ಕೊಬೇಡ್ರಿ.
ಖಂಡಿತ ನಮ್ಮ ಜೀವನದಲ್ಲಿರುವ ಕರ್ಮಗಳನ್ನ, ಕೆಟ್ಟ ಕರ್ಮಗಳನ್ನ ಕಳೆದು ನಮ್ಮ ಜೀವನಕ್ಕೆ ನಮ್ಗೆ ಏನ್ ಬೇಕು ಏನ್ ಬೇಡ ಅನ್ನೋದನ್ನ ತೀರ್ಮಾನ ಮಾಡಿ ಬಾಬಾ ನಮ್ಮ ಜೀವನವನ್ನ ರೂಪಿಸುವ ಸಿದ್ಧತೆಯಂತೂ ನಡೆಸ್ತಾನೆ ಇರ್ತಾರೆ ಸ್ನೇಹಿತರೆ. ಕೊನೆಗೂ ಇವರು ಬಾಬಾರವರನ್ನ ಹಿಂದೆ ಪೂಜಿಸ್ತಾ ಇದ್ರು, ಮಧ್ಯೆ ಬಿಟ್ಟಿದ್ರು. ಆದ್ರೆ ಇವರು ಸಾಯಲೇಬೇಕು, ಇನ್ನೇನು ನನ್ನ ಜೀವನನೇ ಬೇಡಪ್ಪ ಅಂತ ಹೇಳಿ ಇವರು ಭರವಸೆಯನ್ನ ಪೂರ್ಣ ಪ್ರಮಾಣದಲ್ಲಿ ಕಳ್ಕೊಂಡಾಗ ಮತ್ತೆ ಬಾಬಾ ಅವರು ಏನ್ ಗಂಟು ಕಟ್ಟಿಟ್ಟಿದ್ರಲ್ಲ ಅವ್ರ ಮೂಲಕನೇ ಗಂಟನ್ನ ಬಿಚ್ಚಿಸಿ ಹೊರಗೆ ಬಂದ್ರು. ಇದರಲ್ಲೇ ಅರ್ಥ ಮಾಡ್ಕೊಳ್ರಿ, ಬಾಬಾರವರನ್ನ ಒಮ್ಮೆ ನಂಬಿದ್ರೆ ಖಂಡಿತ ಅವ್ರು ನಮ್ಮ ಕೈಯನ್ನ ಎಂದಿಗೂ ಬಿಡೋದಿಲ್ಲ. ಅವರು ಹೊರಗೆ ಬಂದವರೇ ಅವರು ಉದ್ಧಾರವನ್ನೇ ಮಾಡಿದ್ದು. ಅವರು ಬಾಬಾರವರ ಮೇಲೆ ಭರವಸೆ ಕಳ್ಕೊಂಡು, ತಮ್ಮ ಮೇಲೆ ಭರವಸೆ ಕಳ್ಕೊಂಡು ಬಾಬಾರವರ ಮೂರ್ತಿಯನ್ನಂತೂ ಕಟ್ಟಿಟ್ಬಿಟ್ರು. ಹಾಗಂತ ಅವ್ರ ಜೀವನದಲ್ಲಿ ಯಾವುದೇ ರೀತಿ ಬದಲಾವಣೆ ಆಗಿರಲ್ಲ. ಹಿಂದೆ ಇದ್ದದಕ್ಕಿಂತನೂ ಅವ್ರ ಜೀವನ ಬಹಳ ಅಂದ್ರೆ ಬಹಳ ಸಮಸ್ಯೆಗಳಿಗೆ ಗುರಿಯಾಯಿತು. ಆ ಕರುಣಾಮಯ, ಪ್ರೇಮಮಯ, ಆ ದಯಾಮಯ್ಯಾದ ಸಾಯಿ ಇವರ ಪೂಜಿಸಿದ ಋಣ ಅವ್ರ ಮೇಲಿತ್ತಲ್ವಾ, ಈ ಗುರುವನ್ನ ಅವರು ಒಂದ್ಸರಿ ನಂಬಿದ್ರಲ್ವಾ, ಅದಕ್ಕೆ ಪ್ರತಿಯಾಗಿ ಅವರು ಓಡೋಡಿ ಬಂದ್ರು. ಹೇಗೆ? ಈ ಸಂದೇಶಗಳ ಮೂಲಕ. ಈ ಸಂದೇಶಗಳ ಮೂಲಕ ಅವರಿಗೆ ಈ ಸಂದೇಶ ಸಿಗೋ ಹಾಗಾಯ್ತು. ಆ ಕ್ಷಣವೇ ಅವ್ರ ಜೀವನದಲ್ಲಿ ಬದಲಾದ್ರು. ಮತ್ತೆ ಆ ಬಾಬಾರವರ ಮೂರ್ತಿಯನ್ನ ಏನೋ ಒಂದು ಚೀಲದಲ್ಲಿ ಕಟ್ಟಿ ಎತ್ತಿಟ್ಟಿದ್ರಲ್ಲ, ಆ ಚೀಲದಿಂದ ಆ ಮೂರ್ತಿಯನ್ನ ತೆಗೆದು ಮತ್ತೆ ಪೂಜಿಸ್ಲಿಕ್ಕೆ ಶುರು ಮಾಡಿದ್ರು ಒಂದು ಭರವಸೆಯಿಂದ. ಹೇಗೆ ನೋಡಿದ್ರಾ? ಇದಕ್ಕೆ ಹೇಳೋದು, ಬಾಬಾರವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದ್ರೆ ಅದು ಸುಮ್ಮನೆ ಬಂದಿಲ್ಲ. ಬಾಬಾರವರನ್ನ ನಂಬಿ ನಾವು ಪರಿವರ್ತನೆ ಆಗ್ತಾ ಇದೀವಿ ಅಂದ್ರೆ ಕಾರಣ ಇಲ್ಲದೆ ಪರಿವರ್ತನೆ ಆಗ್ತಾ ಇಲ್ಲ. ಸಾಯಿಯನ್ನ ನಂಬಿದವರು ಅತ್ಯುನ್ನತವಾದ ಸ್ಥಾನಮಾನ ಗೌರವಗಳನ್ನ ಪಡ್ಕೊಂಡಿದ್ದಾರೆ ಸ್ನೇಹಿತರೆ. ಯಾವುದೇ ರೀತಿ ಗುರುವನ್ನ ನಂಬಿ ನಡೀತಾ ಇದೀವಿ ಅಂದ್ರೆ ಯಾವುದೇ ರೀತಿ ನಮ್ಮ ಜೀವನ ವ್ಯರ್ಥ ಅಂತೂ ಆಗೋದಿಲ್ಲ. ಅರ್ಥಪೂರ್ಣವಾದ ಸಾಕ್ಷಾತ್ಕಾರದ ಕಡೆ ನಮ್ಮ ಜೀವನವನ್ನು ಒಯ್ದು ನಮ್ಮ ಜೀವನಕ್ಕೂ ನಮ್ಮ ವ್ಯಕ್ತಿತ್ವಕ್ಕೂ ಒಂದು ಒಳ್ಳೆಯ ಭವಿಷ್ಯವನ್ನು ರೂಪಿಸಿಕೊಡ್ತಾರೆ ಆ ಗುರು ಸ್ನೇಹಿತರೆ. ಹಿಂದೆ ನಾನು ಉದಾಹರಣೆಯಾಗಿ ಒಬ್ರು ಕಥೆಯನ್ನು ಹೇಳಿದ್ದೆ. ತುಂಬಾ ಸಾಲ ಮಾಡ್ಕೊಂಡು ಒಂದ್ಸರಿ ಒಂದು ಕಟ್ಟೆ ಮೇಲೆ ಕೂತ್ಕೊಂಡು ಚಿಂತೆ ಮಾಡ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಒಬ್ಬ ಸ್ನೇಹಿತ ಅವನ ಬಳಿ ಹೋಗಿ ಯಾಕೆ ಚಿಂತೆ ಮಾಡ್ತಾ ಇದೀಯ ಅಂತ ಕೇಳಿದಾಗ, ಇಲ್ಲ ಕಣೋ, ನಾನು ತುಂಬಾ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀನಿ, ನನ್ಗೆ ಬದುಕಕ್ಕೆ ಇಷ್ಟನೇ ಇಲ್ಲ, ಸತ್ತೋಗ್ಬಿಡೋಣ ಅಂತೇಳಿ ತೀರ್ಮಾನ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ಆಗ ಅವನ ಸ್ನೇಹಿತ ಹೇಳ್ತಾನೆ, ನೀನು ಹಾಗೆ ಮಾಡಬೇಡ, ಬಾಬಾರವರನ್ನ ನಾನು ನಂಬಿ ತುಂಬಾ ಒಳ್ಳೇದಾಗಿದೆ ನನಗೆ, ಹಾಗಾಗಿ ನೀನು ಕೂಡ ಬಾಬಾರವರನ್ನ ಆರಾಧನೆ ಮಾಡು, ಪೂಜಿಸು, ತುಂಬಾ ಒಳ್ಳೇದಾಗತ್ತೆ ನಿನಗೆ ಅಂತೇಳಿ ಆ ಸ್ನೇಹಿತ ಹೇಳ್ತಾನೆ. ಬಾಬಾರವರನ್ನ ಪೂಜೆ ಮಾಡಿದ್ರೆ ನೀನು ನಿನ್ನ ಜೀವನದಲ್ಲಿ ಕಳ್ಕೊಂಡಿರೋ ಎಲ್ಲ ಸಂಪತ್ತು, ಮರ್ಯಾದೆ, ಗೌರವ ಎಲ್ಲವೂ ನಿನಗೆ ಮತ್ತೆ ಮರಳಿ ಸಿಗುತ್ತೆ ಅಂತ ಕೂಡ ಹೇಳ್ತಾನೆ. ಆಗ ಇವನ್ ಮನಸ್ಸಲ್ಲಿ ಒಂದು ಭರವಸೆ ಬರುತ್ತೆ. ಬಂದ ತಕ್ಷಣ ಏನ್ ಮಾಡ್ತಾನೆ, ಮಾರನೇ ದಿನನೇ ಪೇಟೆಗೆ ಹೋಗಿ ಬಾಬಾರವರ ಒಂದು ಮೂರ್ತಿಯನ್ನ, ಒಂದು ಫೋಟೋವನ್ನ ತರ್ತಾನೆ. ಮನೇಲಿಟ್ಟು ದಿನನಿತ್ಯ ಪೂಜೆ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ದಿನನಿತ್ಯ ಬೆಳಗ್ಗೆ ಬೇಗ ಏಳ್ತಾನೆ, ಶುದ್ಧ ನೀರಿನಿಂದ ಅಭಿಷೇಕ ಮಾಡ್ತಾನೆ. ಯಥಾಭಕ್ತಿ ತನ್ನ ಕೈಯಲ್ಲಿ ಯಾವ ರೀತಿ ಆಗುತ್ತೋ ಆ ತರ ಯಥಾಭಕ್ತಿ ಯಥಾಶಕ್ತಿ ಅನುಸಾರವಾಗಿ ಬಾಬಾರವರನ್ನ ದಿನನಿತ್ಯ ಪೂಜೆ ಮಾಡ್ತಾ ಇರ್ತಾನೆ. ಹೀಗೆ 6 ತಿಂಗಳಾಗತ್ತೆ, 9 ತಿಂಗಳಾಗತ್ತೆ, 11 ತಿಂಗಳಾಗತ್ತೆ, 1 ವರ್ಷ, 2 ವರ್ಷ ಆಗ್ಬಿಡತ್ತೆ. 2 ವರ್ಷ ಆದ್ರೂ ಅವನ ಜೀವನದಲ್ಲಿ ಯಾವುದೇ ರೀತಿ ಬದಲಾವಣೆ ಆಗೋದಿಲ್ಲ. ಹೇಗಿರುತ್ತಲ್ಲ ಕಷ್ಟ ಸಮಸ್ಯೆಗಳು, ಅದೇ ರೀತಿ ಸಮಸ್ಯೆಗಳು ಇರ್ತವೆ. ಚಿಂತೆ ಹಾಗೆ ಮತ್ತೊಂದ್ಸರಿ ಒಂದು ಮರದ ಕೆಳಗೆ ಕೂತ್ಕೊಂಡು ಚಿಂತೆ ಮಾಡ್ತಾ ಇರ್ತಾನೆ. ಏನ್ ಮಾಡೋದು, ನಾನು ಬಾಬಾರವರನ್ನ ಇಷ್ಟು ಪೂಜೆ ಮಾಡಿದ್ರು, ಆರಾಧನೆ ಮಾಡಿದ್ರು, ಯಾವುದೇ ರೀತಿ ನನ್ನ ಜೀವನದಲ್ಲಿ ಬದಲಾವಣೆ ಆಗ್ಲಿಲ್ಲಲ್ಲ ಅಂತೇಳಿ ಯೋಚಿಸ್ತಾ ಇರ್ತಾನೆ. ಅಂತ ಸಂದರ್ಭದಲ್ಲಿ ಇನ್ನೊಬ್ಬ ಸ್ನೇಹಿತ ಅವನಿಗೆ ಎದುರಾಗ್ತಾನೆ. ಆ ಸಂದರ್ಭದಲ್ಲಿ ಯಾಕೋ ಇಷ್ಟೊಂದು ಚಿಂತೆ ಮಾಡ್ತಾ ಇದೀಯಾ ಅಂತೇಳಿ ಆ ಸ್ನೇಹಿತನನ್ನ ಕೇಳಿದಾಗ ಆ ಸ್ನೇಹಿತ ಹೇಳ್ತಾನೆ, ಇಲ್ಲ ಕಣೋ, ನನ್ನ ಜೀವನದಲ್ಲಿ ನಾನು ಎಲ್ಲವನ್ನ ಕಳ್ಕೊಂಡ್ಬಿಟ್ಟಿದ್ದೀನಿ. ಹಿಂದೆ ನಾನು ತುಂಬಾ ಶ್ರೀಮಂತನಾಗಿದ್ದೆ, ಎಲ್ಲ ರೀತಿಲೂ ನನ್ನ ಕೈಯಲ್ಲಿ ರೀತಿ ಹಣ ಇತ್ತು, ಸಂಪತ್ತಿತ್ತು, ಅಧಿಕಾರ ಇತ್ತು, ಎಲ್ಲ ಇತ್ತು. ಯಾಕೋ ಏನೋ ಇದ್ದಕ್ಕಿದ್ದ ಹಾಗೆ ನನ್ನ ಜೀವನದಲ್ಲಿ ಸಮಸ್ಯೆಗಳು ಕಾಡಕ್ಕೆ ಶುರು ಆದ್ಮೇಲೆ ನಾನು ಎಲ್ಲವನ್ನ ಕಳ್ಕೊಂಡ್ಬಿಟ್ಟಿದ್ದೀನಿ. ಎಲ್ಲವನ್ನ ಅಂದ್ರೆ ನನ್ನ ಹೆಂಡತಿ ಮಕ್ಕಳು ಕೂಡ ನನ್ನ ಜೊತೆ ಇಲ್ಲ, ಈಗ ನನ್ನನ್ನು ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಆ ರೀತಿ ಆಗ್ಬಿಟ್ಟಿದೆ ಕಣೋ ನನ್ನ ಜೀವನ. ನನ್ನೊಬ್ಬ ಸ್ನೇಹಿತ ಹೇಳ್ದ ಅಂತೇಳಿ ನಾನು ಬಾಬಾರವರನ್ನ 2 ವರ್ಷದಿಂದ ಪೂಜೆ ಮಾಡಿದೆ ಕಣೋ, ಆದ್ರೂ ಕೂಡ ಯಾವುದೇ ರೀತಿ ಫಲ ಸಿಗ್ಲಿಲ್ಲ, ಎಲ್ಲ ವ್ಯರ್ಥ ಆಗ್ಬಿಡ್ತು ನಾನು ಮಾಡಿದ ಪ್ರಯತ್ನ. ಹಾಗಾಗಿ ಸತ್ತೋಗ್ಬಿಡೋಣ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ ಅಂತೇಳಿ ಆ ಸ್ನೇಹಿತನ ಹತ್ರನೂ ಹೇಳ್ತಾನೆ. ಆಗ ಆ ಸ್ನೇಹಿತ ಹೇಳ್ತಾನೆ, ಅಯ್ಯೋ ಯಾಕೆ ಭರವಸೆ ಕಳ್ಕೊಳ್ತೀಯಾ, ನಾನು ಕೃಷ್ಣನ ಪೂಜೆಯನ್ನ ಮಾಡ್ತಾ ಇದ್ದೀನಿ, ಹಾಗಾಗಿ ನಂಗೆ ತುಂಬಾ ಒಳ್ಳೇದಾಗಿದೆ, ನೀನು ಕೂಡ ಒಂದು ಕೃಷ್ಣನ ಮೂರ್ತಿಯನ್ನ ತಂದು ಪೂಜೆ ಮಾಡು ಅಂತ ಹೇಳಿ ಆ ಸ್ನೇಹಿತನಿಗೆ ಹೇಳ್ದಂಗೆ. ಆ ಸ್ನೇಹಿತ ಏನ್ ಮಾಡ್ತಾನೆ, ಹೌದಾ, ಹಾಗಾದ್ರೆ ನಿಂಗೆ ಅಷ್ಟು ಒಳ್ಳೇದಾಗಿದೆಯಾ, ಮತ್ತೆ ಒಂದು ಕೃಷ್ಣನ ಮೂರ್ತಿನ ತಗೊಂಡೋಗಿ ಪೂಜಿಸ್ತೀನಿ, ಇದೊಂದು ಪ್ರಯತ್ನ ಕೊನೆಯದಾಗಿ ನಾನು ಮಾಡ್ಬಿಡ್ತೀನಿ ಅಂತ ಹೇಳಿ ಅನ್ಕೊಳ್ತಾನೆ. ಹಾಗೆ ಮನೆಗೆ ಹೋಗೋದಕ್ಕಿಂತ ಮೊದಲು ಪೇಟೆಗೆ ಹೋಗಿ ಕೃಷ್ಣನ ಮೂರ್ತಿನ ಮನೆಗೆ ತಗೊಂಡೋಗ್ತಾನೆ. ಏನು ಮೊದಲಿಗೆ ಬಾಬಾರವರ ಮೂರ್ತಿಯನ್ನ ಇಟ್ಟು ಪೂಜಿಸ್ತಾ ಇದ್ನಲ್ಲ, ಬಾಬಾರವರ ಮೂರ್ತಿ ಏನಿತ್ತಲ್ಲ ಆ ಮೂರ್ತಿಯನ್ನ ಅಲ್ಲಿಂದ ತೆಗಿತಾನೆ. ಬಾಬಾರವರ ಮೂರ್ತಿನ ಅದೇ ದೇವರ ಮನೆ ಮೇಲ್ಗಡೆ ಒಂದು ಶೆಲ್ಫ್ ಇರುತ್ತೆ, ಆ ಶೆಲ್ಫ್ ಮೇಲೆ ಇಟ್ಬಿಡ್ತಾನೆ ಒಂದು ಗಂಟು ಕಟ್ಟಿ. ನಂತರ ಆ ಜಾಗದಲ್ಲಿ ಕೃಷ್ಣನ ಮೂರ್ತಿಯನ್ನು ಇಟ್ಟು ದಿನನಿತ್ಯ ಆರಾಧನೆಯನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಇದೇ ರೀತಿ ಕೃಷ್ಣನನ್ನು ಕೂಡ 6 ತಿಂಗಳು 3 ತಿಂಗಳು ಇದೇ ತರ ಪೂಜೆ ಮಾಡ್ತಾನೆ. ಆದ್ರೂ ಕೂಡ ಯಾವುದೇ ರೀತಿ ಸುಧಾರಣೆ ಆಗೋದಿಲ್ಲ. ಒಂದು ದಿನ ಅವನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ಪೂಜೆ ಮಾಡ್ತಾ ಇರ್ತಾನೆ, ಕೃಷ್ಣನ ನಾಮಸ್ಮರಣೆಯನ್ನ ಮಾಡ್ತಾ ಇರ್ತಾನೆ, ದೀಪಗಳನ್ನ ಬೆಳಗಿಸ್ತಾನೆ, ಹಾಗೆ ಊದ್ಬತ್ತಿಯನ್ನು ಕೂಡ ಬೆಳಗಿಸ್ತಾನೆ, ಹಾಗೆ ಧೂಪವನ್ನ ಹಾಕ್ತಾನೆ ಅವತ್ತವನು. ಅಂದ್ರೆ ಕೆಂಡದ ಮೇಲೆ ಕೆಂಡ ಇಟ್ಟು ಕೆಂಡದ ಮೇಲೆ ಲೋಬನ ಹಾಕ್ತಾರಲ್ಲ, ಆ ತರ ಹೊಗೆಯನ್ನ ಹಾಕ್ತಾನೆ. ಆ ಹೊಗೆ ತುಂಬಾ ಗಾಢವಾಗಿ ದೇವ್ರ ಕೋಣೆಯನ್ನೆಲ್ಲ ತುಂಬಿಕೊಳ್ಳುತ್ತೆ. ಆ ಸಂದರ್ಭದಲ್ಲಿ ಅದು ಏನ್ ಬಾಬಾರವರ ಮೂರ್ತಿಯನ್ನ ಕಟ್ಟಿಟ್ಟಿರ್ತಾನಲ್ಲ, ಆ ಕಡೆ ತುಂಬಾ ಹೊಗೆ ಹೋಗ್ತಾ ಇರುತ್ತೆ. ಇವನಿಗೆ ತಕ್ಷಣ ಅನ್ಸುತ್ತೆ, ಅಯ್ಯೋ ಅಲ್ಲಿ ನಾನು ಬಾಬಾರವರ ಮೂರ್ತಿಯನ್ನು ಒಂದು ಚೀಲದಲ್ಲಿ ಕಟ್ಟಿಟ್ಟಿದ್ದೀನಿ, ಇಷ್ಟೊಂದು ಹೊಗೆ ಹೋಗ್ತಾ ಇದೆಯಲ್ಲ, ಅವ್ರಿಗೆ ಏನಾದ್ರೂ ತೊಂದರೆ ಆಯ್ತಾ, ಉಸಿರು ಕಟ್ಟತ್ತಾ, ಏನಾದ್ರೂ ಆಗ್ಬಿಡ್ತಾ ಆಗತ್ತಾ, ಕಣ್ಣೇನಾದ್ರೂ ಉರಿ ಬರತ್ತಾ ಅಂತೇಳಿ ಇವನಿಗೆ ತಕ್ಷಣ ಯಾಕೋ ಇದ್ದಕ್ಕಿದ್ದ ಹಾಗೆ ಮನಸ್ಸಿನಲ್ಲಿ ಆ ರೀತಿ ಭಾವನೆ ಮೂಡುತ್ತೆ. ತಕ್ಷಣನೇ ಏನ್ ಮಾಡ್ತಾನೆ, ಒಂದು ಚೇರ್ ಹಾಕೊಂಡು ಆ ಮೂರ್ತಿಯನ್ನು ಇಟ್ಟಿದ್ನಲ್ಲ ಆ ಶೆಲ್ಫ್ ಮೇಲೆ ಹತ್ತಿ ಬೇಗ ಬೇಗ ಗಂಟು ಬಿಚ್ಚಿ ಅದನ್ನ ನೋಡೋಣ ಅಂತ ಹೇಳಿ ಗಂಟು ಬಿಚ್ತಾನೆ. ಗಂಟು ಬಿಚ್ಚಿದ ತಕ್ಷಣನೇ ಬಾಬಾರವರ ಮೂರ್ತಿ ಕಣ್ಬಿಡತ್ತೆ. ಕಣ್ಬಿಟ್ಟು ಅವನ ಕೈಗಳನ್ನ ಗಟ್ಟಿಯಾಗಿ ಹಿಡ್ಕೊಂಡ್ಬಿಡತ್ತೆ. ಆಗ ಅವನು ಆಶ್ಚರ್ಯಚಕಿತನಾಗ್ತಾನೆ. ಆಶ್ಚರ್ಯದಿಂದ ಬಾಬಾರವರಿಗೆ ಪ್ರಶ್ನೆಯನ್ನ ಮಾಡ್ತಾನೆ, ಬಾಬಾ ನಾನು 2 ವರ್ಷ ನಿರಂತರವಾಗಿ ನಿಮ್ಮನ್ನ ಪೂಜೆ ಮಾಡಿದೆ, ಆಗ ನೀವು ಇದೀರಾ ಅಂತ ಹೇಳಿ ನನಗೆ ಅನುಭೂತಿಯನ್ನೇ ಮೂಡಿಸ್ತಿಲ್ಲ, ಈಗೇನ್ ಇದ್ದಕ್ಕಿದ್ದ ಹಾಗೆ ನನ್ನ ಕೈಯನ್ನ ಹಿಡ್ಕೊಂಡಿದ್ದೀರಲ್ಲ, ಇವತ್ತು ಯಾಕೆ ನನ್ನ ಮೇಲೆ ಕರುಣೆ ತೋರಿಸಿದ್ರಿ, ನೀವಿದ್ರ ಹಾಗಾದ್ರೆ ಯಾಕೆ ನೀವು ನಾನು ಪೂಜೆ ಮಾಡಿದಾಗ ಒಂದ್ಸರಿನೂ ನನಗೆ ಈ ರೀತಿಯ ಅನುಭವವನ್ನು ಮೂಡಿಸ್ತಿಲ್ಲ, ನನ್ನ ಸಮಸ್ಯೆಗಳನ್ನ ಯಾಕೆ ಪರಿಹಾರ ಮಾಡಲಿಲ್ಲ ಅಂತೇಳಿ ಬಾಬಾರವರಿಗೆ ಪ್ರಶ್ನೆಯನ್ನ ಮಾಡ್ತಾನಂತೆ. ಆಗ ಬಾಬಾರವರು ಒಂದೇ ಒಂದು ಮಾತು ಹೇಳ್ತಾರಂತೆ, ನೀನು ಹಿಂದೆಂದು ನನ್ನನ್ನು ಪೂಜೆ ಮಾಡ್ತಾ ಇದೆಯಲ್ಲ, ಆವಾಗ ಯಾವಾಗಲೂ ನಾನು ಇದೀನಿ ಅನ್ನುವ ಅನುಭವವನ್ನು ಹೊಂದಲೇ ಇಲ್ಲ, ಹಾಗಾಗಿ ನಾನು ಕೂಡ ಮೂರ್ತಿಯ ರೂಪದಲ್ಲೇ ಇದ್ಬಿಟ್ಟೆ. ಆದ್ರೆ ಈ ಕ್ಷಣ ನೀನು ನಾನು ಇದೀನಿ, ನನಗೆ ಉಸಿರು ಕಟ್ಟತ್ತೆ, ನನಗೆ ಕಣ್ಣುರಿ ಬರುತ್ತೆ, ಈ ಹೊಗೆಯಿಂದ ನನಗೆ ತೊಂದರೆ ಆಗತ್ತೆ ಅಂತ ಹೇಳಿ ಅನುಭವವನ್ನು ಹೊಂದಿದೆ. ಆ ಕ್ಷಣ ನಾನು ಇದೀನಿ ಅನ್ನುವ ಅನುಭವವನ್ನು ನಾನು ತೋರಿಸಲೇಬೇಕಾಯ್ತು ಅಂತೇಳಿ ಹೇಳ್ತಾರಂತೆ. ಸ್ನೇಹಿತರೆ, ಅರ್ಥ ಮಾಡ್ಕೊಳ್ರಿ, ಭಗವಂತ ಎಲ್ಲೂ ಇಲ್ಲ, ನಮ್ಮೊಳಗೆ ಇದ್ದಾರೆ, ನಮ್ಮ ಜೊತೆಗೆ ಸಾಕ್ತಾ ಇರ್ತಾರೆ. ಸಕಾರಾತ್ಮಕ ಗುಣಗಳಲ್ಲಿ, ಸಕಾರಾತ್ಮಕ ಚಿಂತನೆಗಳಲ್ಲಿ, ನಮ್ಮ ಒಳ್ಳೆಯ ಉದ್ದೇಶಗಳಲ್ಲಿ, ನಮ್ಮ ಒಳ್ಳೆಯ ಕರ್ಮಗಳಲ್ಲಿ ನಾವು ಯಾವ ರೀತಿ ಭರವಸೆಯನ್ನು ಇಟ್ಕೊಂಡು ಬಾಬಾರವರ ಪಾದಗಳಿಗೆ ಶರಣಾಗ್ತೀವಲ್ವಾ, ಅದೇ ರೀತಿಯ ಅನುಭವ ಅನುಭೂತಿಗಳನ್ನು ಅವ್ರು ಕೊಡ್ತಾರೆ. ನಾವು ನಮ್ಮ ಜೊತೆ ಬಾಬಾ ಸದಾ ಇದ್ದಾರೆ ಅಂದ್ಕೊಂಡ್ರೆ ಖಂಡಿತ ಇದ್ದಾರೆ.
ಬಾಬಾ ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ನನ್ನ ಜೊತೆಗೆ ನೀವು ಬರಬೇಕು ಅಂತ ಅಂದರೆ ಖಂಡಿತವಾಗಿಯೂ ಬರ್ತಾರೆ. ಬಾಬಾ ನಾನು ಯಾವುದೋ ವ್ಯವಹಾರಕ್ಕೆ ಹೋಗ್ತಾ ಇದ್ದೀನಿ, ಅಲ್ಲಿ ನನಗೆ ಯಾವುದೇ ರೀತಿ ಮೋಸ ಆಗಬಾರ್ದು, ಆ ರೀತಿಯಾಗಿ ನನ್ನನ್ನು ರಕ್ಷಣೆ ಮಾಡಿ ಅಂದರೆ ಖಂಡಿತ ಬಂದು ಆಹಾರದಲ್ಲಿ ಎಲ್ಲ ಸರಿ ಇತ್ತು ಅಂದರೆ ಆ ವ್ಯವಹಾರ ಆಗುವ ಹಾಗೆ ಮಾಡ್ಕೊಡ್ತಾರೆ. ಆ ವ್ಯವಹಾರ ಸರಿ ಇರಲಿಲ್ಲ, ಅಲ್ಲಿ ನಮ್ಗೆ ಏನಾದರೂ ವಂಚನೆ, ಮೋಸ, ನಷ್ಟ ಆಗೋದಿದ್ರೆ ಆ ವ್ಯವಹಾರವನ್ನು ಅಲ್ಲೇ ತಡೆ ಹಿಡಿದ್ಬಿಡ್ತಾರೆ. ನನಗೆ ಆರೋಗ್ಯ ಸರಿ ಇಲ್ಲ ಬಾಬಾ, ನನ್ನ ಆರೋಗ್ಯದ ಸಮಸ್ಯೆಯನ್ನು ನಿವಾರಣೆ ಮಾಡ್ತೀರಾ ನೀವು, ಖಂಡಿತ ನಂಗೆ ನಂಬಿಕೆ ಇದೆ ಅಂದರೆ ಖಂಡಿತ ನಮ್ಮ ಆರೋಗ್ಯ ಸುಧಾರಣೆ ಆಗ್ತಾ ಹೋಗುತ್ತೆ. ನಾನು ಹಿಂದೆ ತಿಳಿದೋ ತಿಳಿಯದೋ ತುಂಬ ತಪ್ಪುಗಳನ್ನು ಮಾಡಿದ್ದೀನಿ. ಹಾಗೆ ಹಿಂದಿನ ಜನ್ಮದಲ್ಲೂ ಕೂಡ ನಾನು ಏನು ಮಾಡಿದ್ದು ನನಗೆ ಗೊತ್ತಿಲ್ಲ. ಈ ಜನ್ಮದಲ್ಲಿ ನಾನು ತುಂಬ ಕಷ್ಟ, ದುಃಖ, ನೋವು, ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀನಿ. ನೀವೇ ಹೇಳಿದಿರಲ್ಲ ನಿಮ್ಮ 11 ವಚನಗಳಲ್ಲಿ, ಪಶ್ಚಾತ್ತಾಪ ಪಟ್ಟು ನನ್ನ ಪಾದಗಳಲ್ಲಿ ನೀನು ಶರಣಾದ ಮರುಕ್ಷಣವೇ ನಿನ್ನ ಪಾಪಗಳನ್ನು ನಾನು ಭರಿಸ್ತೀನಿ, ನೀನು ಇಚ್ಛಿಸಿದ ಜೀವನವನ್ನು ನಿನಗೆ ಕೊಡ್ತೀನಿ ಅಂತ ಹೇಳಿ ನೀವು ಹೇಳಿದಿರಲ್ಲ, ಆ ಮಾತುಗಳಲ್ಲಿ ನಾನು ಭರವಸೆ ಇಟ್ಟು ನಿಮ್ಮ ಪಾದಗಳಲ್ಲಿ ನಾನು ಪಶ್ಚಾತ್ತಾಪ ಪಟ್ಟು ಶರಣಾಗಿದ್ದೀನಿ ಅನ್ನುವ ಭಾವದಿಂದ ನಾವು ಶರಣಾಗಬೇಕು, ಪರಿಪೂರ್ಣವಾಗಿ ಶರಣಾಗಬೇಕು. ಬರೀ ಬಾಯಿ ಮಾತಿಗಲ್ಲ, ಕೇವಲ ಬಾಯಲ್ಲಿ ಏನೋ ಹೇಳ್ಬೋದು ಅಂತ ಹೇಳಿ ಎಲ್ಲವನ್ನ ಹೇಳಿ ಶರಣಾಗೋದು ಅಂತಲ್ಲ, ಮನಃಪೂರ್ವಕವಾಗಿ ಸತ್ರು ನಿನ್ ಪಾದದಲ್ಲೇ, ಬದುಕಿದ್ರು ನಿನ್ ಪಾದದಲ್ಲೇ, ನೀನಿಟ್ಟ ಜೀವನ ನನ್ನದಾಗ್ಲಿ, ನೀನ್ ಕೊಟ್ಟ ಭವಿಷ್ಯ ನನ್ನದಾಗ್ಲಿ ಅಂತೇಳಿ ಪೂರ್ಣ ಪ್ರಮಾಣದಲ್ಲಿ ಅವರ ಪಾದಗಳಿಗೆ ಸಮರ್ಪಣೆಯಾಗಿ ನಿಶ್ಚಿಂತೆಯಿಂದ ನಮ್ಮ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಹೋಗಬೇಕು. ಬಾಬಾ ಎಲ್ಲ ನೋಡ್ಕೊಳ್ತಾರೆ, ಎಲ್ಲ ಸರಿಪಡಿಸ್ತಾರೆ. ದುಃಖಗಳಿದಾವ, ಕಷ್ಟಗಳಿದಾವ, ಅನಾರೋಗ್ಯದ ಸಮಸ್ಯೆ ಇದೆಯಾ, ಎಲ್ಲ ವ್ಯವಹಾರಗಳಲ್ಲಿ ಲಾಸ್ ಆಗಿದೆಯಾ, ಅನೇಕ ರೀತಿಯ ವ್ಯವಹಾರಗಳನ್ನು ಮಾಡಿಕೊಂಡು ಕೈ ಸುಟ್ಕೊಂಡಿದ್ದೀವ, ಎಲ್ಲವನ್ನ ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿದ್ದೀವಿ. ನನ್ನ ಹತ್ರ ಈಗ ಏನೂ ಇಲ್ಲ, ನಾನು ಎಲ್ಲವನ್ನ ಕಳ್ಕೊಂಡು ನಿನ್ನೆದುರಿಗೆ ನಿನ್ನ ಪಾದಗಳಲ್ಲಿ ಶರಣಾಗಿದ್ದೀನಿ. ನನ್ನ ಜೀವನವನ್ನು, ನನ್ನ ಭವಿಷ್ಯವನ್ನು ನೀವು ಯಾವ ರೀತಿ ರೂಪಿಸಿ ಕೊಡ್ತೀರೋ ಅದಕ್ಕೆ ನಾನು ಸಮರ್ಪಕವಾಗಿ ಕೃತಜ್ಞತಾ ಭಾವದಿಂದ ಆ ಜೀವನವನ್ನು ಸ್ವೀಕರಿಸಿ ನಾನು ನನ್ನ ಜೀವನದಲ್ಲಿ ಮುನ್ನಡಿತೀನಿ. ಇನ್ನೆಂದಿಗೂ ತಪ್ಪು ನಿರ್ಧಾರಗಳನ್ನು ತಗೊಳ್ಳಲ್ಲ, ನಾನು ಯಾವುದೇ ರೀತಿ ನನ್ನ ಬಗ್ಗೆ ಭರವಸೆ ಕಳ್ಕೊಳ್ಳೋದಿಲ್ಲ. ಆತ್ಮವಿಶ್ವಾಸದಿಂದ ನೀವು ನನ್ನ ಜೊತೆಗೆ ಇದ್ದೀರಾ ಅನ್ನುವ ಸಮರ್ಪಣಾ ಭಾವದಿಂದಲೇ ನಾನು ಬದುಕ್ತೀನಿ ಅನ್ನುವ ಒಂದು ಸಮರ್ಪಣಾ ಭಾವದ ಶರಣಾಗತಿ ಇದೆಯಲ್ಲ, ಅದು ನಮ್ಮನ್ನ ಕೈ ಹಿಡಿದು ನಡೆಸುತ್ತೆ. ಅದು ಬಿಟ್ಟು ನಮ್ಮ ಬಗ್ಗೆ ನಾವು ಮೊದಲು ಭರವಸೆ ಕಳ್ಕೊಳ್ಳೋದು, ತಪ್ಪು ನಿರ್ಧಾರಗಳನ್ನು ತಗೊಂಡು ತಪ್ಪುಗಳನ್ನು ಮಾಡ್ತೀವಿ. ಹಾಗೆ ಕೆಲವರು ಮಾತುಗಳನ್ನು ಕೇಳದೆ, ಯಾರೋ ನಮಗೆ ಹಿರಿಯರು ಏನೋ ಒಂದು ಮಾರ್ಗದರ್ಶನ ಮಾಡಿರ್ತಾರೆ, ಅದನ್ನೂ ಸಹ ಕೇಳದೆ ಹೆಂಡತಿ ಮಕ್ಕಳಾಗಿರ್ಬೋದು, ಗಂಡ ಆಗಿರ್ಬೋದು ಎಚ್ಚರಿಸ್ತಾರೆ, ಅದನ್ನೂ ಸಹ ನಿರ್ಲಕ್ಷ್ಯ ಮಾಡಿ ಕೆಲವು ತಪ್ಪಾದ ನಿರ್ಧಾರಗಳನ್ನು ತಗೊಂಡು ಜೀವನದಲ್ಲಿ ಕೈ ಸುಟ್ಕೊಂಡಿರ್ತೀವಿ. ಇಲ್ಲ ಅಂದ್ರೆ ನನ್ನ ಹತ್ರ ಎಲ್ಲ ಇದೆ ಎನ್ನುವ ಅಹಂಕಾರ ಅಹಮ್ಮಿಂದ ವರ್ತಿಸಿ ಮದ ಮೋಹ ಮತ್ಸರದಿಂದ ಕಾಮಾದಿ ಬಯಕೆಗಳನ್ನು ಹೊಂದಿ ಜೀವನದಲ್ಲಿ ನಾವೆಲ್ಲವನ್ನ ಕಳ್ಕೊಂಡಿರ್ತೀವಿ. ಅದನ್ನೆಲ್ಲ ಬಿಟ್ಬಿಡ್ತೀವಿ. ನಮ್ಮಿಂದ ಆದ ತಪ್ಪುಗಳಿಂದ ನಮ್ಮ ಜೀವನದಲ್ಲಿ ಈ ರೀತಿ ಆಗಿದೆ ಅನ್ನುವ ಒಂದು ವಿಚಾರವನ್ನು ಸಹ ಅರ್ಥ ಮಾಡ್ಕೊಳಕ್ ನಮ್ಮಿಂದ ಆಗದೆ, ನಾನು ಬಾಬಾರವರನ್ನ ತುಂಬಾ ನಂಬಿದ್ದೆ, ನಾನು ಬಾಬಾರವರನ್ನ ದಿನನಿತ್ಯ ಪೂಜಿಸ್ತಾ ಇದ್ದೆ, ಆದರೂ ಕೂಡ ಬಾಬಾ ನನ್ನ ಜೀವನದಲ್ಲಿ ಇಷ್ಟೊಂದು ಸಮಸ್ಯೆಗಳನ್ನ ಯಾಕೆ ತಂದ್ರು ಅಂತೇಳಿ ಬಾಬಾರವರನ್ನ ಪ್ರಶ್ನೆ ಮಾಡ್ತೀವಿ. ಎಷ್ಟು ಸರಿ ಸ್ನೇಹಿತರೆ, ಅಷ್ಟು ಭರವಸೆಯಿಂದ ನಾವು ಬಾಬಾರವರನ್ನ ನಂಬಿದ್ದೆ ಆದ್ರೆ ಇಷ್ಟೊಂದು ಮದ, ಮೋಹ, ಮತ್ಸರ, ಅಹಂಕಾರದಿಂದ ವರ್ತನೆ ಮಾಡ್ತಿದ್ವಾ? ಮೊದಲನೇದಾಗಿ ನಾವು ಅದನ್ನು ತಿಳ್ಕೊಳ್ಬೇಕಲ್ವಾ? ಒಬ್ಬ ಗುರುವನ್ನ ಆರಾಧನೆಯನ್ನ ಮಾಡ್ತಾ ಇದೀವಿ, ಬಾಬಾರವರ ಪಾದಗಳಿಗೆ ಶರಣಾಗಿದ್ದೀವಿ, ಅವರನ್ನ ಪೂಜಿಸ್ತಾ ಇದ್ದೀವಿ ಅಂದ್ರೆ ಅವರ ಉಪದೇಶಗಳಂತೆ ನಮ್ಮ ಜೀವನವನ್ನ ನಾವು ಸರಳವಾಗಿ ರೂಪಿಸ್ಕೊಳ್ತಿದ್ವಿ ಅಲ್ವಾ? ಹಣ ಇರ್ಲಿ, ಸಂಪತ್ತಿರ್ಲಿ, ಎಷ್ಟು ಬೇಕೋ ಅಷ್ಟರ ಮಟ್ಟಿಗೆ ಅದನ್ನ ನಾವು ವ್ಯಯಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ಒಂದು ಸರಳವಾದ ಜೀವನವನ್ನ ಮಾಡ್ತಿದ್ವಿ. ಹಾಗೆ ತೃಪ್ತಿಕರ ಜೀವನವನ್ನು ಮಾಡ್ತಿದ್ವಿ. ಹಾಗೆ ಅವರ ಉಪದೇಶಗಳಂತೆ ಕೈಲಾದಷ್ಟು ಮಟ್ಟಿಗೆ, ಅಂದ್ರೆ ಗಳಿಸಿದ್ದೆಲ್ಲ ದಾನ ಮಾಡಬೇಕು ಅಂತ ಏನಿಲ್ಲ, ಕೈಲಾದಷ್ಟು ಮಟ್ಟಿಗೆ ಬಡ ಬಗ್ಗರಿಗೆ ಹಾಗೆ ನಿರ್ಗತಿಕರಿಗೆ ಸೇವೆಯನ್ನ ಮಾಡ್ತಿದ್ವಿ. ಪ್ರಾಣಿ ಪಕ್ಷಿ ಪ್ರಕೃತಿಗೆ ನಮ್ಮ ಕೈಲಾದಷ್ಟು ಸೇವೆಯನ್ನ ಮಾಡ್ತಿದ್ವಿ ಅಲ್ವಾ? ಬಾಬಾರವರನ್ನ ನಾವು ಪರಿಪೂರ್ಣವಾಗಿ ನಂಬಿದ್ರೆ ನಾವು ಈ ರೀತಿ ಜೀವನ ಮಾಡ್ತಿದ್ವಿ. ಬಾಬಾರವರನ್ನ ಪೂಜಿಸ್ತಾ ಇದ್ವಿ, ಬಾಬಾರವರನ್ನ ಆರಾಧನೆಯನ್ನ ಮಾಡ್ತಿದ್ವಿ. ಆದ್ರೂ ಕೂಡ ನಮ್ಮ ಜೀವನದಲ್ಲಿ ಇಷ್ಟು ಕಷ್ಟ ಯಾಕೆ ಬಂದಿದೆ ಅಂದ್ರೆ ಬಾಬಾರವರನ್ನ ನಾವು ಹೆಸರಿಗಷ್ಟೇ ಆರಾಧನೆ ಮಾಡ್ತಿದ್ವಿ. ಅವರಲ್ಲಿ ಪರಿಪೂರ್ಣವಾದ ಸಮರ್ಪಣಾ ಭಾವನ ಹೊಂದಿ ನಾವು ಯಾವುದೇ ಕಾರಣಕ್ಕೂ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಅವರನ್ನ ಪೂಜಿಸ್ಲಿಲ್ಲ. ಬಾಬಾರವರನ್ನ ನಾನು ಆರಾಧನೆ ಮಾಡ್ತಾ ಇದ್ದೀನಿ ಅಷ್ಟೇ, ಈ ಮಟ್ಟದಲ್ಲಿ ನಾವು ಪೂಜಿಸ್ತಿದ್ವಿ. ಹಾಗಾಗಿ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ನಮ್ಮ ಜೀವನದಲ್ಲಿ ನಮಗೆ ಸಿಕ್ಕಿರ್ತವೆ ಅಲ್ವಾ? ಅವರನ್ನ ಪರಿಪೂರ್ಣವಾಗಿ ನಂಬಿದವರು, ಅವರಿಗೆ ಸಮರ್ಪಣೆ ಆದವರು ಎಂದಿಗಾದ್ರೂ ಈ ರೀತಿಯ ಅಡ್ಡದಾರಿಯನ್ನ ಹಿಡಿತಾರ? ಅಹಂಕಾರ ಅಹಮ್ಮನಿಂದ ವರ್ತಿಸ್ತಾರ? ನಾನೇ ಎಲ್ಲ, ನನ್ನಿಂದನೇ ಎಲ್ಲ ಅನ್ನುವ ಭಾವವನ್ನು ಹೊಂದುತ್ತಾರ? ಯೋಚಿಸ್ರಿ. ಹಾಗೆ ಜೀವನದಲ್ಲಿ ಕೆಲವೊಂದ್ಸರಿ ತಪ್ಪು ಮಾಡಿದ ಮೇಲೂ ತಿದ್ಕೊಂಡ ಮೇಲೂ ಪದೇ ಪದೇ ತಪ್ಪುಗಳನ್ನ ಮಾಡ್ತಾರಾ? ಪದೇ ಪದೇ ಅಡ್ಡದಾರಿಗಳನ್ನ ಹಿಡಿತಾರ? ಪದೇ ಪದೇ ಕೆಟ್ಟ ಕರ್ಮಗಳ ಆಲೋಚನೆಯನ್ನ ಮಾಡ್ತಾರಾ? ಕೆಟ್ಟ ಉದ್ದೇಶಗಳನ್ನ ಹೊಂದುತ್ತಾರ? ಯೋಚಿಸ್ರಿ. ನಾವು ಬಾಬಾರವರನ್ನ ನಂಬಿದೀವಿ ಅಂದ್ರೆ, ಅವರ ಪಾದಗಳಿಗೆ ಶರಣಾಗಿದ್ದೀವಿ ಅಂದ್ರೆ ಖಂಡಿತವಾಗಿಯೂ ನಮ್ಮ ವ್ಯಕ್ತಿತ್ವ ವಿಕಾಸಗೊಳ್ಬೇಕೇ ಹೊರತು ಈ ರೀತಿಯಾಗಿ ಅಹಂಕಾರದಿಂದ ನಾನು ಬಾಬಾರವರನ್ನ ಪೂಜಿಸ್ತಾ ಇದ್ದೆ, ನನ್ನ ಜೀವನದಲ್ಲಿ ಎಲ್ಲಾ ರೀತಿಲೂ ನಾನು ಚೆನ್ನಾಗಿದ್ದೆ, ಆದರೂ ಕೂಡ ಬಾಬಾ ನನಗೆ ಯಾವುದೇ ರೀತಿ ಸಹಾಯ ಮಾಡಲಿಲ್ಲ ಅಂತೇಳಿ ಬಾಬಾರವರ ಎದುರಿಗೆ ನಿಂತು ಬಾಬಾರವರಿಗೆ ಬೆರಳು ಮಾಡೋದು ಎಷ್ಟು ಸರಿ? ಪ್ರಶ್ನೆ ಮಾಡಬೇಕಿಲ್ಲ ಅಂತಲ್ಲ, ಬಾಬಾರವರು ಎದುರಿಗೆ ನಿಂತು ನಾವು ಪ್ರಶ್ನೆ ಮಾಡೋಣ. ಯಾವಾಗ ಆ ಪ್ರಶ್ನೆ ಮಾಡಲಿಕ್ಕೆ ನಾವು ಅರ್ಹರಾಗಿರ್ತೀವಿ ಹೇಳ್ರಿ? ನಮ್ಮ ಕರ್ಮಗಳ ಪ್ರತಿ ಉದ್ದೇಶವೂ ಒಳ್ಳೆಯದಾಗಿರ್ಬೇಕು, ಹಾಗೆ ನಾವು ಕೂಡ ಒಳ್ಳೆಯ ರೀತಿಯಲ್ಲಿ ಬದಲಾವಣೆಯನ್ನು ಹೊಂದಿರಬೇಕು, ಹಾಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿರಬೇಕು, ಹಾಗೆ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆ ಚಿಂತನೆಯನ್ನ ಮಾಡಬೇಕು. ನಮ್ಮ ಕೈಲಾದಷ್ಟು ಸೇವೆ, ದಾನ, ಧರ್ಮಗಳನ್ನ ಮಾಡ್ತಾ ಪ್ರಕೃತಿಗೂ ಪ್ರಾಣಿ ಪಕ್ಷಿಗಳಿಗೂ ಆದಷ್ಟು ಸೇವೆಯನ್ನ ಮಾಡ್ತಾ ಬೇರೆಯವರಿಗೂ ಒಳ್ಳೆಯದಾಗ್ಲಿ ಅಂತೇಳಿ ಪೂಜಿಸ್ತಾ ಪ್ರಾರ್ಥಿಸ್ತಾ ಇರಬೇಕು. ಪ್ರತಿಯೊಂದರಲ್ಲೂ ನಾವು ಒಳ್ಳೆಯದನ್ನೇ ನೋಡ್ತಾ ಮನಸ್ಸನ್ನ ಸಮಾಧಾನವಾಗಿ ಇಟ್ಕೊಂಡು ತಾಳ್ಮೆಯಿಂದ ವ್ಯವಹರಿಸ್ತಾ ನಾವು ಒಂದು ಒಳ್ಳೆ ರೀತಿಲಿ ಒಳ್ಳೆ ಉದ್ದೇಶವನ್ನೇ ಇಟ್ಕೊಂಡು ನಾವು ಈ ರೀತಿ ಸಾಕ್ತಾ ಇದೀವಿ ಅಂದಾಗ್ಲೂ ಕೂಡ ನಮ್ಮ ಜೀವನದಲ್ಲಿ ಕಷ್ಟಗಳಿದಾವೆ ಅಂದ್ರೆ ಆಗ ನಾವು ಬಾಬಾರವರೆದುರಿಗೆ ನಿಂತು ಪ್ರಶ್ನೆ ಮಾಡೋಣ. ಬಾಬಾ, ನಾನು ನಿನ್ನ ಪಾದಗಳಿಗೆ ಶರಣಾದ್ಮೇಲೆ ಎಲ್ಲ ರೀತಿಲೂ ಬದಲಾಗಿದ್ದೀನಿ, ಆದ್ರೂ ಕೂಡ ನನಗೆ ಯಾಕಪ್ಪ ಇಷ್ಟು ಕಷ್ಟ? ತಂದೆ, ಈ ಕಷ್ಟವನ್ನು ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ, ಯಾವುದಾದ್ರೂ ಒಂದು ದಾರಿ ತೋರಿಸು, ಕೈ ಹಿಡಿದು ನಡೆಸು, ನಿನ್ನ ಪಾದಗಳ ಮೇಲೆ ಶರಣಾಗಿದ್ದೀನಿ, ಎಲ್ಲ ರೀತಿಯ ಅಹಂಕಾರ, ನಾನು ನನ್ನ ಅಹಂಕಾರವನ್ನು ತೊರೆದಿದ್ದೀನಿ, ನಿನ್ನ ಪಾದಗಳಿಗೆ ಸಮರ್ಪಣೆಯಾಗಿ ನೀನೇ ನನ್ನ ಭವಿಷ್ಯ, ನೀನೇ ನನ್ನ ಜೀವನ ಅನ್ನುವ ರೀತಿಯಲ್ಲಿ ನಾನು ನಿನ್ನ ನಂಬಿದ್ದೀನಿ ತಂದೆ ಅಂತ ಹೇಳಿ ಈ ರೀತಿಯಾಗಿ ಪ್ರಶ್ನೆ ಮಾಡ್ರಿ. ಆಗ ಖಂಡಿತವಾಗಿಯೂ ಬಾಬಾ ಒಂದಲ್ಲ ಒಂದು ದಾರಿಯನ್ನ ತೋರಿಸೇ ತೋರಿಸ್ತಾರೆ ಸ್ನೇಹಿತರೆ.
ಎಲ್ಲಿಯವರೆಗೂ ನಮ್ಮ ಸಮರ್ಪಣಾ ಭಾವ ಸರಿ ಇರೋದಿಲ್ವೋ ಅಲ್ಲಿಯವರೆಗೂ ಕೆಲವು ಅಡೆತಡೆಗಳು, ಪರೀಕ್ಷೆಗಳು ನಮ್ಮ ಜೀವನದಲ್ಲಿ ನಮಗೆ ಸಿಗ್ತಾನೆ ಹೋಗ್ತವೆ. ಅದೇ ನಾವು ಪರಿಪೂರ್ಣವಾಗಿ ನೀನೇ ಎಲ್ಲ ತಂದೆ ಅನ್ನುವ ಸಮರ್ಪಣಾ ಭಾವದಿಂದ ಬಾಬಾರವರ ಪಾದಗಳಿಗೆ ಶರಣಾಗ್ರಿ, ಮರುಕ್ಷಣವೇ ನಿಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ. ಪರಿಹಾರವಾಗಿ ಅವರೇ ಬಂದು ನಿಲ್ತಾರೆ ಸ್ನೇಹಿತರೆ. ಅಂತ ಎಷ್ಟೋ ಜೀವಂತ ಘಟನೆಗಳು ಇಂದಿಗೂ ಕೂಡ ಇದ್ದಾವೆ. ಅವರ ಭರವಸೆಗಳಲ್ಲಿ ಬಾಬಾ ಎಂದಿಗೂ ಕೂಡ ಸಚೇತರಾಗಿದ್ರು, ಇಂದಿಗೂ ಕೂಡ ಸಚೇತರಾಗಿದ್ದಾರೆ. ಹಾಗಾಗಿ ಸಾಯಿಯನ್ನ ನಂಬಿದವರು ಎಂದಿಗೂ ಜೀವನದಲ್ಲಿ ಅಲ್ಪವಾದ ವ್ಯಕ್ತಿತ್ವವನ್ನ ಹೊಂದೇ ಇಲ್ಲ. ಎಲ್ಲರೂ ಉನ್ನತವಾದ ವ್ಯಕ್ತಿತ್ವದೊಂದಿಗೆ ವಿಕಾಸಗೊಳ್ತಾ ಇದ್ದಾರೆ. ಜೀವನದಲ್ಲಿ ಒಳ್ಳೆಯ ಹಂತವನ್ನ ತಲುಪ್ತಾ ಇದ್ದಾರೆ. ಒಳ್ಳೆಯ ರೀತಿಯಲ್ಲಿ ಉದ್ಧಾರವನ್ನ, ಏಳ್ಗತಿಯನ್ನ ಹೊಂದುತ್ತಾ ಇದ್ದಾರೆ. ತಮ್ಮ ವ್ಯಕ್ತಿತ್ವವನ್ನ ಸುಧಾರಿಸ್ಕೊಳ್ತಾ ಇದ್ದಾರೆ. ನಾನು ಎಂತಹ ತಪ್ಪುಗಳನ್ನ ಮಾಡ್ಬಿಟ್ನಲ್ಲ ಹಿಂದೆ ಅಂತೇಳಿ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಅಲ್ಲಿಗೆ ತಿಳ್ಕೊಳ್ರಿ, ಬಾಬಾರವರನ್ನ ನಂಬಿ ನಡೀತಾ ಇದೀವಿ ಅಂದ್ರೆ ಈ ರೀತಿ ವ್ಯಕ್ತಿತ್ವ ನಮ್ದಾಗತ್ತೆ, ಈ ರೀತಿ ಚಿಂತನೆಗಳು ಮೂಡ್ತಾ ಹೋಗ್ತವೆ. ಇಲ್ಲೂ ಕೂಡ ಇದೇ ರೀತಿ ಆಗಿದ್ದು ಸ್ನೇಹಿತರೆ. ಬಾಬಾರವರನ್ನ ಗಂಟು ಮೂಟೆ ಕಟ್ಟಿ ಎತ್ತಿಟ್ಟವರು ಇವತ್ತು ಬಾಬಾರವರ ಪ್ರೇರಣೆ ಮೂಲಕ ಈ ಸಂದೇಶಗಳು ಅವರಿಗೆ ಸಿಕ್ಕಿ ಮತ್ತೆ ಬಾಬಾರವರನ್ನ ಗಂಟು ಕಟ್ಟಿಟ್ಟಿದ್ರಲ್ಲ, ಗಂಟನ್ನ ಬಿಚ್ಚಿ ಪೂಜಿಸ್ಲಿಕ್ಕೆ ಶುರು ಮಾಡಿದ್ರು. ಅವರ ಜೀವನ ಈ ರೀತಿ ಬದಲಾವಣೆಯನ್ನು ಹೊಂದಿತು ಅಲ್ವಾ? ಕತೆ ಅವತ್ತು ಹೇಳಿದ್ದೆ ಇದ್ದೆ, ಆದ್ರೆ ಅದಕ್ಕೆ ಜೀವಂತ ಸಾಕ್ಷಿಯನ್ನ ಹಾಗೆ ಇವತ್ತು ಗಂಟು ಕಟ್ಟಿಟ್ಟೋರೆ ಜೀವಂತವಾಗಿ ಸಿಕ್ಕಿದ್ದಾರೆ ಸ್ನೇಹಿತರೆ. ಹಾಗಾಗಿ ಯಾವುದು ಇಲ್ಲಿ ಕಾರಣ ಇಲ್ಲದೆ ಯಾವುದು ನಡೆಯೋದಿಲ್ಲ, ಕಾರಣ ಇಲ್ಲದೆ ಯಾವುದು ಉದಾಹರಣೆ ಸಮೇತವಾಗಿ ಒಂದು ಕಥೆಯೂ ಸಿಕ್ಕಿರೋದಿಲ್ಲ. ಆಗಿರ್ಲಿಲ್ಲ, ಅದು ಒಂದು ಸತ್ಯ ಘಟನೆಯಾಗಿತ್ತು, ಅದು ಒಂದು ಅನುಭವ ಆಗಿತ್ತು, ಒಬ್ಬ ಭಕ್ತನ ಅನುಭವವಾಗಿತ್ತು. ಅದೇ ಜೀವಂತವಾಗಿ ಒಬ್ಬರ ಜೀವನದಲ್ಲಿ ನಡೆದಿರೋ ಕಥೆಯಾಗಿ ಇವತ್ತು ಹೊರಹೊಮ್ತಾ ಇದೆ. ಅರ್ಥ ಮಾಡ್ಕೊಳ್ರಿ, ಬಾಬಾ ಇದ್ದಾರೆ. ನೀವು ಯಾವ ರೀತಿ ಸಮರ್ಪಣಾ ಭಾವವನ್ನು ಹೊಂದುತ್ತೀರಿ ಅನ್ನೋದ್ರ ಮೇಲೆ ಅವರು ನಿಮ್ಮ ಜೊತೆಗೆ ಇರ್ತಾರೋ ಇಲ್ಲೋ ಅನ್ನುವ ಅನುಭೂತಿಯನ್ನು ಮೂಡಿಸ್ತಾ ಹೋಗ್ತಾರೆ. ಬಾಬಾರವರನ್ನ ನಾವು ಹಿಂದೆ ಯಾವಾಗಲೂ ಚಿಕ್ಕವರಿದ್ದಾಗ ಒಂದು ಸಾರಿ ಪೂಜೆ ಮಾಡಿದ್ವಿ, ಬಾಬಾರವರ ವ್ರತವನ್ನ ಮಾಡಿದ್ವಿ ಅಂದ್ರೆ ಖಂಡಿತ ಬಾಬಾರವರು ನಮ್ಮನ್ನ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ನಾವು ಬಿಟ್ಟಿರ್ತೀವಿ, ಸಮಸ್ಯೆ ಏನು ಪರಿಹಾರ ಆಗಿಲ್ಲ, ಪೂಜೆ ಮಾಡಿದ್ದೆ ಬಾಬಾರವರನ್ನ, ವ್ರತ ಮಾಡಿದ್ದೆ, ಯಾವುದೇ ರೀತಿ ಪರಿಹಾರ ಸಿಕ್ಕಿಲ್ಲ ಅಂತೇಳಿ ನಾವು ಹಿಂದೆ ಸರಿದಿರ್ತೀವಿ. ಆದರೆ ನಮ್ಮಿಂದ ಪೂಜೆಗೊಳಗಾದ ಬಾಬಾ ಯಾವತ್ತಿಗೂ ಕೂಡ ನಮ್ಮ ಕೈಯನ್ನ ಬಿಟ್ಟಿರೋದಿಲ್ಲ, ಕೈಯನ್ನ ಹಿಡದೇ ಹಿಡಿದಿರ್ತಾರೆ. ಕಾಲಕ್ಕೆ ಸರಿಯಾಗಿ ಸಮಯಕ್ಕೆ ಅನುಗುಣವಾಗಿ ಮತ್ತೊಮ್ಮೆ ಬಂದು ನಮ್ಮ ಜೀವನವನ್ನು ಪ್ರವೇಶ ಮಾಡೇ ಮಾಡ್ತಾರೆ. ಆ ಪ್ರವೇಶ ಮಾಡಿದ ಕ್ಷಣವೇ ನಮ್ಮ ಜೀವನದ ಉದ್ಧಾರ, ನಮ್ಮ ಪಾಪಗಳ ಸಂಹಾರ. ಅರ್ಥ ಮಾಡ್ಕೊಳ್ರಿ. ಈ ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾಗಿದ್ರೆ ಬಾಬಾರವರಲ್ಲಿ ಪೂರ್ಣವಾದ ಸಂಪೂರ್ಣವಾದ ವಿಶ್ವಾಸ ಇಟ್ಟು ಶರಣಾಗತಿ ಹೊಂದ್ರಿ. ಮರುಕ್ಷಣವೇ ನಿಮ್ಮ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ರಿ ಅಂತ ಹೇಳ್ತಾ, ಈಗ ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.